ಆರೋಗ್ಯ ಕಾರ್ಡ್ ಅನ್ನೋದು ಮಣಿಪಾಲ ಸಮೂಹ ಸಂಸ್ಥೆಗಳಲ್ಲಿ ಕೈಗೆಟುಕುವ ದರದಲ್ಲಿ ಎಲ್ಲರಿಗೂ ವೈದ್ಯಕೀಯ ಸೇವಾ ಸೌಲಭ್ಯ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ 2000ನೇ ಇಸ್ವಿಯಲ್ಲಿ ಶುರು ಮಾಡಿದಂತಹ ಯೋಜನೆ. ಇದೀಗ 25ನೇ ವರ್ಷದಲ್ಲಿ ಈ ಯೋಜನೆ ನಮ್ಮಲ್ಲಿ ಈ ವರ್ಷದಲ್ಲಿ ಸ್ಟಾರ್ಟ್ ಆಗಿದೆ, ಪ್ರಾರಂಭವಾಗಿದೆ. ಈ ಕಾರ್ಡ್ ಮಾಡಿಸುವುದರಿಂದ ಯಾವ್ಯಾವ ರೀತಿ ಸೌಲಭ್ಯ ಸಿಗ್ತದೆ ಅಂತ ಹೇಳಿದರೆ, ವೈದ್ಯಕೀಯ ಸಮಾಲೋಚನೆ ಅಂದರೆ ಕನ್ಸಲ್ಟೇಷನಲ್ಲಿ 50% ರಿಯಾಯಿತಿ ಸಿಗ್ತದೆ. ಇನ್ನು ರಕ್ತ ತಪಾಸಣೆ ಅಥವಾ ಲ್ಯಾಬೊರೇಟರಿ ಇನ್ವೆಸ್ಟಿಗೇಷನಲ್ಲಿ 25% ಹಾಗೂ ರೇಡಿಯಾಲಜಿ ಇನ್ವೆಸ್ಟಿಗೇಷನ್ನಲ್ಲಿ 20% ಅಷ್ಟು ರಿಯಾಯಿತಿ ಸಿಗ್ತದೆ. ಹಾಗೆ ಇನ್ನು ಆಸ್ಪತ್ರೆ ಆವರಣದಲ್ಲಿರುವ ಫಾರ್ಮಸಿ, ಔಷಧಾಲಯದಲ್ಲಿ ಔಷಧಿ ಮದ್ದುಗಳನ್ನು ತೆಗೆದುಕೊಂಡಾಗ 10% ಅಷ್ಟು ರಿಯಾಯಿತಿ ಹಾಗೂ, ಓಕೆ, 10% ಅಷ್ಟು ರಿಯಾಯಿತಿ ಹಾಗೂ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆದಾಗ, ಜನರಲ್ ದರ್ಜೆಯಲ್ಲಿ ಅಡ್ಮಿಷನ್ ಆದಾಗ ಅವರಿಗೆ 25% ಅಷ್ಟು ರಿಯಾಯಿತಿ ಕನ್ಸ್ಯೂಮಬಲ್ಗಳನ್ನು ಹೊರತುಪಡಿಸಿ ಸಿಗುತ್ತದೆ. ಈ ಕಾರ್ಡಲ್ಲಿ ಮೂರು ವಿಧಗಳಿದೆ. ಒಂದು ವೈಯಕ್ತಿಕ ಹಾಗೂ ಕೌಟುಂಬಿಕ ಹಾಗೂ ಕೌಟುಂಬಿಕ ಪ್ಲಸ್ ಅಂತ ಹೇಳಿ. ವೈಯಕ್ತಿಕ ಕಾರ್ಡಿಗೆ 350 ರೂಪಾಯಿ ಆಗ್ತದೆ ಒಂದು ವರ್ಷಕ್ಕೆ, 2 ವರ್ಷಕ್ಕೆ 600 ರೂಪಾಯಿ ಆಗ್ತದೆ. ಇನ್ನು ಕೌಟುಂಬಿಕದಲ್ಲಿ ಒಂದು ವರ್ಷಕ್ಕಾದರೆ 700 ರೂಪಾಯಿ, 2 ವರ್ಷಕ್ಕಾದರೆ 950 ರೂಪಾಯಿ ಆಗ್ತದೆ. ಹಾಗೆ ಕೌಟುಂಬಿಕ ಪ್ಲಸ್ನಲ್ಲಿ ಗಂಡ, ಹೆಂಡತಿ, 25 ವರ್ಷದ ಒಳಗಿನ ಮದುವೆಯಾಗದ ಮಕ್ಕಳೊಂದಿಗೆ ಅಪ್ಪ, ಅಮ್ಮ ಹಾಗೂ ಅತ್ತೆ, ಮಾವ ಇಷ್ಟು ಜನರನ್ನು ಸೇರಿಸುವ ಸೌಲಭ್ಯ ಇದೆ. ಈ ಕಾರ್ಡನ್ನು ಮಾಡಿಸಲಿಕ್ಕೆ ಒಂದು ವರ್ಷಕ್ಕಾದರೆ 900 ರೂಪಾಯಿ, 2 ವರ್ಷಕ್ಕಾದರೆ 1100 ರೂಪಾಯಿಯಷ್ಟು ಹಣವನ್ನು ಕಟ್ಟಬೇಕಾಗ್ತದೆ. ಈ ಕಾರ್ಡ್ ಮಾಡಿಸುವುದರಿಂದ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ, ಡಾಕ್ಟರ್ TMA Pai Rotary Hospital Karkala, TMA Pai Hospital Udupi ಹಾಗೂ ಮಂಗಳೂರಿನಲ್ಲಿರುವ KMC ಆಸ್ಪತ್ರೆ ಅಂಬೇಡ್ಕರ್ ಸರ್ಕಲ್ ಹಾಗೂ KMC ಆಸ್ಪತ್ರೆ ಅತ್ತಾವರ ಹಾಗೂ ಗೋವಾದಲ್ಲಿರುವ ನಮ್ಮ ಮಣಿಪಾಲ ಆಸ್ಪತ್ರೆ, ಹಾಗೆಯೇ ಮಣಿಪಾಲ ಹಾಗೂ ಮಂಗಳೂರಿನಲ್ಲಿರುವ ದಂತ ಆಸ್ಪತ್ರೆಗಳಲ್ಲಿ ಕೂಡ ಈ ಸೌಲಭ್ಯಗಳನ್ನು ಪಡೆಯಬಹುದು.
ಡೇಟ್ ಯಾವಾಗಿಂದ?
ಈ ಕಾರ್ಡನ್ನು ಮಾಡಿಸಲಿಕ್ಕೆ ಈಗ ನೋಂದಾಯಿಸಲು ಈಗ ಸರಿಯಾದ ಸಮಯ ಇದೆ. ಈ ತಿಂಗಳಲ್ಲಿ ಮಾಡಿಸಿದರೆ ಅವರಿಗೆ ನೆಕ್ಸ್ಟ್ ಮಂತ್ 15ರಿಂದ ವ್ಯಾಲಿಡಿಟಿ ಸ್ಟಾರ್ಟ್ ಆಗ್ತದೆ. ಒಂದು ವರ್ಷಕ್ಕಾದರೆ ಒಂದು ವರ್ಷಕ್ಕಿರ್ತದೆ, 2 ವರ್ಷಕ್ಕಾದರೆ 2 ವರ್ಷದ, ಅಂದರೆ 2027ರ ತನಕ ವ್ಯಾಲಿಡಿಟಿ ಸಿಗ್ತದೆ. ನವೆಂಬರ್ 30 ಈ ಕಾರ್ಡ್ ಮಾಡಿಸಲು ಕೊನೆಯ ಇದು ದಿನವಾಗಿರ್ತದೆ. ಅದಾದ ನಂತರ ಈ ಕಾರ್ಡ್ ಮಾಡಿಸಲಿಕ್ಕೆ ಈ ವರ್ಷದಲ್ಲಿ ಸಾಧ್ಯವಾಗುವುದಿಲ್ಲ. ಈ ಮಾಹಿತಿಯನ್ನು ಹೆಚ್ಚಿನ ಜನರಿಗೆ ತಲುಪಿಸಬೇಕಾಗಿ ಕೇಳಿಕೊಳ್ತೇನೆ.